ಪ್ರಶ್ನೆ 1: ಈ ಆಹಾರವನ್ನು ತಿನ್ನುವುದರಿಂದ ಲೈಂಗಿಕ ಸಮಸ್ಯೆಗಳು ದೂರವಾಗುತ್ತದೆ. ಎ ಖರ್ಜೂರ, ಬಿ ಕುಂಬಳಕಾಯಿ ಬೀಜ, ಸಿ ಚಾಕ್ಲೇಟ್, ಡಿ ಪನ್ನೀರ್. ಸರಿ ಉತ್ತರ ಬಿ ಕುಂಬಳಕಾಯಿ ಬೀಜ. ಪ್ರಶ್ನೆ 2: ಗರ್ಭಿಣಿಯರು ತಮ್ಮ ಗರ್ಭ ಅವಸ್ಥೆಯಲ್ಲಿ ಯಾವ ಹಣ್ಣನ್ನು ತಿಂದರೆ ಹುಟ್ಟುವ ಮಗು ಚುರುಕಾಗಿರುತ್ತದೆ? ಎ ಬ್ಲೂಬೆರಿ ಹಣ್ಣು, ಬಿ ಕಿತ್ತಳೆ ಹಣ್ಣು, ಸಿ ಅವಕಾಡೊ, ಡಿ ಸ್ಟ್ರಾಬೆರಿ. ಸರಿ ಉತ್ತರ ಎ ಬ್ಲೂಬೆರಿ ಹಣ್ಣು, ಡಿ ಸ್ಟ್ರಾಬೆರಿ. ಪ್ರಶ್ನೆ 3: ಶುಗರ್ ಇರುವವರು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿದರೆ ಶುಗರ್ ಏರುಪೇರು ಆಗುವುದಿಲ್ಲ. ಎ ನಿಂಬೆ ರಸ, ಬಿ ಹಾಲು, ಸಿ ತುಳಸಿ ನೀರು, ಡಿ ಬಾರ್ಲಿ ನೀರು. ಸರಿ ಉತ್ತರ ಎ ನಿಂಬೆ ರಸ, ಸಿ ತುಳಸಿ ನೀರು, ಡಿ ಬಾರ್ಲಿ ನೀರು. ಪ್ರಶ್ನೆ 4: ನೆಲದ ಮೇಲೆ ಮಲಗುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಎ ಹೃದಯ ಸಮಸ್ಯೆ, ಬಿ ಬೆನ್ನು ನೋವು, ಸಿ ಅಲರ್ಜಿ, ಡಿ ಮಲಬದ್ಧತೆ. ಸರಿ ಉತ್ತರ ಎ ಹೃದಯ ಸಮಸ್ಯೆ, ಬಿ ಬೆನ್ನು ನೋವು. ಪ್ರಶ್ನೆ 5: ಯಾವ ಹಣ್ಣು ದೀರ್ಘಕಾಲದವರೆಗೆ ಕೆಡುವುದಿಲ್ಲ? ಎ ಸೇಬು ಹಣ್ಣು, ಬಿ ಕಿತ್ತಳೆ ಹಣ್ಣು, ಸಿ ಪಪ್ಪಾಯ ಹಣ್ಣು, ಡಿ ನಿಂಬೆ ಹಣ್ಣು. ಸರಿ ಉತ್ತರ ಡಿ ನಿಂಬೆ ಹಣ್ಣು. ಪ್ರಶ್ನೆ 6: ಪುರುಷರು ಕೈಗೆ ಕಪ್ಪು ದಾರ ಕಟ್ಟುವುದರಿಂದ ಏನಾಗುತ್ತದೆ? ಎ ಬಡತನ, ಬಿ ಧನಲಾಭ, ಸಿ ದೃಷ್ಟಿ ನಿವಾರಣೆ, ಡಿ ದುರದೃಷ್ಟ. ಸರಿ ಉತ್ತರ ಬಿ ಧನಲಾಭ, ಸಿ ದೃಷ್ಟಿ ನಿವಾರಣೆ. ಪ್ರಶ್ನೆ 7: ಅಂದಿನ ಮಹಾಭಾರತದ ಕುರುಕ್ಷೇತ್ರ ನಡೆದ ಸ್ಥಳ ಯಾವುದು? A Manipur, B Gujarat, C Haryana, D Punjab. ಸರಿ ಉತ್ತರ ಸಿ ಹರಿಯಾಣ. ಪ್ರಶ್ನೆ 8: ಖಾಲಿ ಹೊಟ್ಟೆಯಲ್ಲಿ ಸೇಬು ಹಣ್ಣು ತಿಂದರೆ ಏನಾಗುತ್ತದೆ? ಎ ತೂಕ ಇಳಿಕೆ, ಬಿ ಶುಗರ್ ಕಂಟ್ರೋಲ್, ಸಿ ಹೊಟ್ಟೆ ನೋವು, ಡಿ ಅಲರ್ಜಿ. ಸರಿ ಉತ್ತರ ಎ ತೂಕ ಇಳಿಕೆ, ಬಿ ಶುಗರ್ ಕಂಟ್ರೋಲ್. ಪ್ರಶ್ನೆ 9: 2 ವರ್ಷಗಳಲ್ಲಿ ಒಂದೇ ಮೊಟ್ಟೆಯನ್ನು ಇಡುವ ಪಕ್ಷಿ ಯಾವುದು? ಎ ನವಿಲು, ಬಿ ಕಡಲು ಕೋಳಿ, ಸಿ ರಣಹದ್ದು, ಡಿ ಬಾತುಕೋಳಿ. ಸರಿ ಉತ್ತರ ಬಿ ಕಡಲು ಕೋಳಿ. ಪ್ರಶ್ನೆ 10: ಸಸ್ಯಾಹಾರಿಗಳಿಗೆ ಉತ್ತಮವಾದ ಪ್ರೋಟೀನ್ ಹೆಚ್ಚಾಗಿ ಯಾವ ಆಹಾರದಿಂದ ಸಿಗುತ್ತದೆ? A soya, B paneer, C ಹಾಲು, ಡಿ ಮೊಸರುಬೇಳೆ.
ಸರಿ ಉತ್ತರ A soya, B paneer, D ಮೊಸರು ಬೇಳೆ. ಪ್ರಶ್ನೆ 11. ಭೂಮಿಯ ಮೇಲೆ ಲಭ್ಯವಿರುವ ನೀರಿನಲ್ಲಿ ಎಷ್ಟು ಪ್ರತಿಶತ ಉಪ್ಪು ನೀರಿದೆ? ಎ 70%, ಬಿ 97%, ಸಿ 60%, ಡಿ 42%. ಸರಿ ಉತ್ತರ ಬಿ 97%. ಪ್ರಶ್ನೆ 12. ಯಾವ ಹಣ್ಣು ಮೂತ್ರನಾಳದ ಸೋಂಕನ್ನು ಕಡಿಮೆ ಮಾಡುತ್ತದೆ? ಎ ಬೆರ್ರಿ ಹಣ್ಣು, ಬಿ ಕಿತ್ತಳೆ ಹಣ್ಣು, ಸಿ ಪಪ್ಪಾಯ ಹಣ್ಣು, ಡಿ ನಿಂಬೆ ಹಣ್ಣು. ಸರಿ ಉತ್ತರ ಎ ಬೆರ್ರಿ ಹಣ್ಣು, ಡಿ ನಿಂಬೆ ಹಣ್ಣು. ಪ್ರಶ್ನೆ 13. ಸೂರ್ಯನಿಗಿಂತ 5 ಪಟ್ಟು ಹೆಚ್ಚು ಬಿಸಿಯಾಗಿರುವುದು ಯಾವುದು? ಎ ಜ್ವಾಲಾಮುಖಿ, ಬಿ ಮಿಂಚು, ಸಿ ಗುಡುಗು, ಡಿ ಯಾವುದೂ ಅಲ್ಲ. ಸರಿ ಉತ್ತರ ಬಿ ಮಿಂಚು. ಪ್ರಶ್ನೆ 14. ಹೆಚ್ಚು ನಿದ್ರೆ ಮಾಡುವುದರಿಂದ ಯಾವ ಸಮಸ್ಯೆ ಉಂಟಾಗುತ್ತದೆ? ಎ ಬೆನ್ನು ನೋವು, ಬಿ ಯಾವುದೂ ಅಲ್ಲ, ಸಿ ಮಲಬದ್ಧತೆ, ಡಿ ಜಾಂಡೀಸ್. ಸರಿ ಉತ್ತರ ಎ ಬೆನ್ನು ನೋವು. ಪ್ರಶ್ನೆ 15. ಒಂದು ಸಿಗರೆಟ್ ಎಷ್ಟು ನಿಮಿಷದ ಆಯಸ್ಸನ್ನು ಕಡಿಮೆ ಮಾಡುತ್ತದೆ? ಎ 10 ನಿಮಿಷ, ಬಿ 11 ನಿಮಿಷ, ಸಿ 15 ನಿಮಿಷ, ಡಿ 12 ನಿಮಿಷ. ಸರಿ ಉತ್ತರ ಬಿ 11 ನಿಮಿಷ. ಪ್ರಶ್ನೆ 16. ವಿಟಮಿನ್ ಪವರ್ ಹೌಸ್ ಎಂದು ಯಾವ ತರಕಾರಿಯನ್ನು ಕರೆಯುತ್ತಾರೆ? ಎ ಬಟಾಣಿ, ಬಿ ಬೀನ್ಸ್, ಸಿ ಅಣಬೆ, ಡಿ ಕಡಲೆಕಾಯಿ. ಸರಿ ಉತ್ತರ ಎ ಬಟಾಣಿ.